ನಾನು ಏನೇ ಇದ್ದರೂ ಯಾವಾಗ ಯಾವಾಗ ದಾಖಲೆಗಳಿರ್ತವೆ ಅದನ್ನು ಮುಂದಿಟ್ಕೊಂಡೇ ಮಾತಾಡಿದ್ದೇನೆ. ಫಸ್ಟ್ ನಾನು ತಪ್ಪು ಮಾತಾಡ್ತಾ ಇದ್ದರೆ ನನ್ನ ಮೇಲೆ ಕೇಸ್ ಮಾಡಿ ಅಂತ ಸುಮಾರು ಸಾರಿ ಹೇಳಿದ್ದೇನೆ. ಪಬ್ಲಿಕ್ ಇಂಪ್ಯಾಕ್ಟಲ್ಲಿನೂ ಹೇಳ್ತಾ ಇದ್ದೇನೆ. PUBLIC IMPACT ನೋಡ್ತಾ ಇರುವಂಥ ಪಬ್ಲಿಕ್ ಕೂಡ ಗೊತ್ತಾಗಲಿ. ಇದ್ರ ನೋಡಿನೇ ನನಗನ್ನಿಸ್ತು ಮಹೇಶ್ ಶೆಟ್ಟರ್ನ ಹುಚ್ಚರ್ ಮಾಡ್ತಾ ಇದ್ದಾರೆ ಅಂತೇಳಿ. CBI ಯಾರು ಸ್ಟಾಫ್ ಕೆಲಸ ಮಾಡಿದ್ರು, CID staff ಕೆಲಸ ಮಾಡಿದ್ರು, ಅವರೆಲ್ಲರ ಜೊತೆಗೂ ಮಾತಾಡ್ಸಿದ್ದೀನಿ ನಾನು. ಸ್ಪಾಟಿಗೆ ಹೋಗಿದ್ದೇನೆ, ಬೊಡ್ಡೆ ಇಟ್ಕೊಂಡು ಕೆಳಗಡೆ ಜಿಗಿದಿದ್ದೀನಿ.
santhosh rao ಅಪರಾಧಿ ನಿರ್ದೋಷಿ ಅಂತ ಹೇಳ್ಕೊಂಡು ಕೋರ್ಟ್ ಬಿಡುಗಡೆ ಮಾಡಿ ಇಲ್ಲ, ಸಾಕ್ಷ್ಯಾಧಾರಗಳ ಕೊರತೆ
ಎಲ್ಲಿ ತೋರಿಸಿ, ಅವ್ರು ಹೇಳೋದು ಬೇಡ, ಕೋರ್ಟ್ ಆರ್ಡರ್ ತೋರಿಸಿ. ಕುಶಾಲನಗರದಲ್ಲಿ ಮಲ್ಲಿಗೆ ಕೇಸ್ ನೋಡಿದ್ರ, ಹೆಂಡತಿ ಸತ್ಲು ಅಂತ ಹೇಳಿ ಅವನ್ನ ಜೈಲಿಗೆ ಹಾಕಿರ್ತಾರೆ 2 ವರ್ಷ. ಸೇಮ್ ಕೇಸ್ ಇದೇ ಥರನೇ. ನಾನು ಏನೇ ಇದ್ರೂ ಯಾವಾಗ ಯಾವಾಗ ದಾಖಲೆಗಳಿರ್ತವೆ ಅದನ್ನು ಮುಂದಿಟ್ಕೊಂಡೇ ಮಾತಾಡಿದ್ದೇನೆ ನಾನು. ಸಿಟ್ಟಲ್ಲಿ ಕೆಲವೊಂದು ಸರಿ ಮಾತಾಡ್ತೇನೆ ನಾನು, ಯಾಕಂದರೆ
ಮನುಷ್ಯ ಸಹಜ ಗುಣ. ಓಕೆ,
ಅದನ್ನು ಬಿಟ್ಟು ಪೂರ್ತಿ ಎಂಟೈರ್ ಈ ನಾನು ಬಂದಾಗಿಂದ ಡೇ 1 ಬೆಳ್ತಂಗಡಿ ಸೆಪ್ಟೆಂಬರ್ 4, 2023ರಲ್ಲಿ ಡಾಕ್ಯುಮೆಂಟ್ಸ್ ಮುಂದಿಟ್ಕೊಂಡೇ ಮಾತಾಡಿದ್ದೀನಿ ನಾನು. ಈಗಲೂ ಕೂಡ ಹಾಗೆ Acquittal committee ಏನಿದೆ ಅದನ್ನು ಕಾಪಿ ತೊಗೊಂಡು ಬಂದೇ ಮಾತಾಡ್ತಾ ಇದ್ದೀನಿ ನಾನು. ಅದನ್ನು ಬಿಟ್ಟು ಬೇರೆ ಏನಾದರೂ ಮಾತಾಡಿದರೆ ಹೇಳಿ.
ಸುಮ್ಮನೆ ಬಾಯಿ ಚಪ್ಪಲಕ್ಕೆ ಮಾತಾಡ್ತಾ ಇಲ್ಲ
ಸರ್. ನಾನು ಇನ್ನೂ ಒಂದು ಏನು ಹೇಳಿದ್ದೇನೆ ಗೊತ್ತಾ, ಫಸ್ಟ್ ನಾನು ತಪ್ಪು ಮಾತಾಡ್ತಾ ಇದ್ದರೆ ನನ್ನ ಮೇಲೆ ಕೇಸ್ ಮಾಡಿ ಅಂತ ಸುಮಾರು ಸಾರಿ ಹೇಳಿದ್ದೇನೆ.
ಹೌದು,
ಈಗಲೂ ಹೇಳ್ತಾ ಇದ್ದೀನಿ, ಪಬ್ಲಿಕ್ ಇಂಪ್ಯಾಕ್ಟಲ್ಲಿನೂ ಹೇಳ್ತಾ ಇದ್ದೀನಿ. PUBLIC IMPACT ನೋಡ್ತಾ ಇರುವಂಥ ಪಬ್ಲಿಕ್ಕು ಕೂಡ ಗೊತ್ತಾಗಲಿ, ಇವನ ಹತ್ರ ಏನೂ ಆಧಾರ ಇಲ್ಲ, ಅಪಪ್ರಚಾರ ಮಾಡ್ತಾ ಇದ್ದೇನೆ ಅಂತ ಕೇಸ್ ಮಾಡಲಿ, ಅವಾಗ ನಾವು ಉತ್ತರ ಕೊಡಬೇಕಲ್ಲ. ಮೊನ್ನೆ ಒಂದು TV ಚಾನಲ್ನವ್ರು ದೊಡ್ಡದಾಗಿ ಹೇಳಿಬಿಟ್ರು, ಏ ಇದ್ದರೆ ತಗೊಂಡು ಬನ್ನಿರಿ ಇಲ್ಲಿ ಅಂತೇಳಿ. ಬರ್ತೀನಿ ಅಂತ ಹೇಳಿದೆ, ಕರೀಲೇ ಇಲ್ಲ, ಕೊಡಲೇ ಇಲ್ಲ.
ವೇದಿಕೆ ಕೊಡಲಿಲ್ಲ,
ನನಗೆ ಯಾರಾದರೂ ಕೊಡಲಿ ಅಂತ ಕೇಳ್ತಾ ಇದ್ದೀನಿ ನಾನು. ಸುಖ ಸುಮ್ಮನೆ ಹೆಂಗೆ ಸರ್ ಮಾತಾಡೋಕ್ಕಾಗುತ್ತೆ? ಈಗಲ್ಲ ಯಾರೋ ಒಬ್ಬರು ವ್ಯಕ್ತಿ ಇದ್ದಾರೆ, ಸುಖ ಸುಮ್ಮನೆ ಅವ್ರ ಬಗ್ಗೆ ಅನ್ನೋಕ್ಕಾಗುತ್ತಾ?
ಇಲ್ಲ.
ವಿದೌಟ್ ಪ್ರಾಪರ್ ಎವಿಡೆನ್ಸ್ ನಾವು ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಮಹೇಶ್ ತಿಮರೋಡಿ ಅವ್ರದ್ದು ನಿಮ್ಮದು ಹೇಗೆ ಸರ್ ಕನೆಕ್ಷನ್, ಯಾವ ರೀತಿ ಪರಿಚಯ ಅನ್ನೋದು?
maheshshettythimarodi ಅವರು ಅವ್ರು ಆ್ಯಕ್ಚುಲಿ ನಾನು ಬರೀ ಇದನ್ನ ಇದರಲ್ಲಿ ನೋಡ್ತಾ ಇದ್ದೆ, ಏನೋ ಯೂಟ್ಯೂಬರ್ನಲ್ಲಿ ನೋಡ್ತಾ ಇದ್ದೆ. ಮಹೇಶ್ ಶೆಟ್ಟರ್ ನೋಡಿನೇ ನನಗನ್ನಿಸ್ತು ಮಹೇಶ್ ಶೆಟ್ಟರ್ನ ಹುಚ್ಚರ್ ಮಾಡ್ತಾ ಇದ್ದಾರೆ ಇವರು ಅಂತೇಳಿ. ಅವಾಗ ಏನು ಮಾಡಿದರು, ಒಬ್ಬರು ಇಬ್ಬರು ಪೊಲೀಸ್ ಆಫೀಸರ್ಸನ್ನು ಕರೆಸಿ, ಈ ಮೈಸೂರಿನ ಒಬ್ಬ ರಿಟೈರ್ಡ್ DSP ರಂಗ ಅಂಥೇಳಿ ಕರೆಸಿ ಡೈವರ್ಟ್ ಮಾಡ್ತಾಯಿದ್ರು.
ಓಕೆ.
ಅವ್ರು ಕೊಡ್ತಾ ಇದ್ದಂಥ ಪಾಯಿಂಟ್ ಏನಂತ ಹೇಳಿದರೆ, ಈ PSI ಯಾಕೆ 12 ಡೇಸ್ ಆದಮೇಲೆ ಕಳಿಸಿದ್ರ ಅಂದರೆ, ಆ ಮಹಾನುಭಾವರು ಹೇಳ್ತಾ ಇದ್ದಿದ್ದು, ಬಿಡೋ ಕಾನ್ಸ್ಟೇಬಲ್ ಕಡೆ ಕೊಟ್ಟಿರ್ತಾರೆ ವೆಜಿನಲ್ ಸ್ವಾಬ್ 12 ದಿನ ಆದಮೇಲೆ ಯಾಕೆ ಕೊಟ್ಟರು ಅಂತ ಹೇಳಿದ್ರೆ, ಅವನು PSI ಹೇಳಿರ್ತಾನಂತೆ, ತಗೊಳ ಇಟ್ಕೋರೋ ಅಂತ ಹೇಳ್ತಾನಂತೆ. ಆ PSI ಅಲ್ಲೇ ಇಟ್ಬಿಡ್ತಾನಂತೆ, ಮೂಲೆಯಲ್ಲಿ ಮರ್ತು ಬಿಡ್ತಾನಂತೆ, ಹಿಂಗಾಗಿ 12 ಡೇಸ್ ಆಯಿತು ಅಂತ ಹೇಳ್ತಾರೆ. So it was his explanation. ಅವಾಗ ನಾನು ಅನ್ನಿಸ್ತು ಇದು ಏನೋ ಮಸಲತ್ತು ನಡೆದಿದೆ ಅಂತ.
ಇಲ್ಲಿದೆ. ಹಾಂ,
ಸೊ ನನಗೂ ಒಂದು ಪ್ರಜ್ಞೆ ಕಾಡ್ತಾ ಇತ್ತು, ನಾನು ಇಷ್ಟೊಂದು ಅಂದರೆ ತೀರಾ ದೊಡ್ಡ ಎಕ್ಸ್ಪೀರಿಯನ್ಸ್ ಇರುವಂಥ ಡಿಪಾರ್ಟ್ಮೆಂಟ್ ವ್ಯಕ್ತಿ ನಾನಲ್ಲ, ಬಟ್ ಅಟ್ಲೀಸ್ಟ್ ಸ್ಮಾಲ್ ನನ್ನ ಹತ್ರ ಏನು ನಾಲೆಜ್ ಇದೆ, ಸೊ ಅದನ್ನು ನಾನು ಧಾರೆ ಎರಿಬೇಕು.
ಅವಾಗ ನಂದು ಸ್ಟೂಡೆಂಟ್.
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನೀವು ಇದ್ದ ಕಾರಣಕ್ಕೋಸ್ಕರ.
ಆಮೇಲೆ ಸರ್, ಇದರಲ್ಲಿ CBI ಯಾರು ಸ್ಟಾಫ್ ಕೆಲಸ ಮಾಡಿದರು, CID staff ಕೆಲಸ ಮಾಡಿದರು, ಅವರೆಲ್ಲರ ಜೊತೆಗೂ ಮಾತಾಡ್ಸಿದ್ದೀನಿ ನಾನು.
ಹ್ಞೂ
ಸ್ಪಾಟಿಗೆ ಹೋಗಿದ್ದೀನಿ, ಬೊಡ್ಡೆ ಇಟ್ಕೊಂಡು ಕೆಳಗಡೆ ಜಿಗ್ದಿದ್ದೀನಿ. ಆಗುತ್ತೆ ಬೊಡ್ಡೆ ಇಟ್ಕೊಂಡು ಅಂದರೆ, ಸೊ ಇಮ್ಯಾಜಿನಿಂಗ್ ಶೀಸ್ Soujanya, ನಾನು ಒಬ್ಬ santhosh rao ಆಗಿ, ಒಬ್ಬ santhosh rao ಜಾಗಕ್ಕೆ ನಿಂತ್ಕೊಂಡು ಒಂದು ಬೊಡ್ಡೆಯನ್ನು ಕೈ ಇಟ್ಕೊಂಡು ಆ ಡೀಪ್ ಇದರಲ್ಲಿ ಇಳಿಯೋಕ್ಕಾಗತ್ತಾ ನೋಡಿದ್ದೀನಿ ನಾನು.
ಏನೇನು ಸಾಧ್ಯತೆಗಳಿದೆ ಎಲ್ಲ ರೀಕ್ರಿಯೇಷನ್ ಮಾಡೋಂಥದ್ದು.
ರಿಕ್ರಿಯೇಷನ್ ನಾನೇ ಮಾಡಿದ್ದೀನಿ ಸರ್. ಅವಾಗ ಯಾರೂ ಗೊತ್ತಿದ್ದಿದ್ದಿಲ್ಲ ನಾ ಯಾರು ಅಂತ, ಅಲ್ಲಿ ಜನಕ್ಕೆ ಏನೂ ಗೊತ್ತಿದ್ದಿದ್ದಿಲ್ಲ. ಅದಾದಮೇಲೆ CBI, ನಾನು ಹೆಸರು ಹೇಳಂಗಿಲ್ಲ, ಹೇಳಬಾರ್ದು. ಸ್ವಲ್ಪ ಕೆಲವೊಬ್ಬರು ಸರ್ವಿಸಲ್ಲಿದ್ದಾರೆ, ಕೆಲವೊಬ್ಬರು ರಿಟೈರ್ಡ್ ಆಗಿದ್ದಾರೆ.
ಓಕೆ,
ಸೊ ನಾನು ಹೆಸರು ಹೇಳೋಂಗಿಲ್ಲ. ಅವ್ರ ಜೊತೆಗೆ ಮಾತಾಡಿದ್ದೀನಿ. ಅವ್ರು ಕನ್ಫರ್ಮ್ ಮಾಡಿದ ಮೇಲೆ santhosh rao ಅಲ್ಲ ಅಂದ ಮೇಲೆ ನಾನು ಇಳಿದಿದ್ದು ಹೋರಾಟಕ್ಕೆ.
ಇಲ್ಲ ಸರ್, ಒಂದು ವಿಚಾರ, ಅವ್ರು ಈಗಲೂ ಹೇಳ್ತಿರೋಂಥದ್ದು santhosh rao ಅಪರಾಧಿ ನಿರ್ದೋಷಿ ಅಂತ ಹೇಳ್ಕೊಂಡು ಕೋರ್ಟು ಬಿಡುಗಡೆ ಮಾಡಿ ಇಲ್ಲ, ಸಾಕ್ಷ್ಯಾಧಾರಗಳ ಕೊರತೆಯಿಂದ
ಹ್ಞೂ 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 ಎಲ್ಲಿ ತೋರಿಸಿ, ಅವ್ರು ಹೇಳೋದು ಬೇಡ, ಕೋರ್ಟ್ ಆರ್ಡರ್ ತೋರಿಸಿ ಸರ್.
ಇದನ್ನ ಜನಗಳ ಮುಂದೆ ಇಡ್ತಾ ಇದ್ದಾರೆ.
ಜನರ ಮುಂದೆ ಏನಿಡಬೇಕು
ಆಕ್ಚುಲಿ ಕೋರ್ಟ್ ಆರ್ಡರ್ ಏನು ಅನ್ನುವಂಥದ್ದು, ನಿರಪರಾಧಿನ ನಿರ್ದೋಷಿನ ಅಥವಾ ಸಾಕ್ಷ್ಯಾಧಾರಗಳ ಕೊರತೆಯಿಂದ
ಸರ್? ಯಾವತ್ತಿಗೂ ಕೂಡ ಕೋರ್ಟು ಅಪರಾಧಿ ಅಂದರೆ ನಿರಪರಾಧಿ ಅಂತ ಹೇಳೋದಿಲ್ಲ. ಕೋರ್ಟ್ ಏನು ಹೇಳಿದೆ, there is no connectivity between the accused and the offence, ಕನೆಕ್ಷನ್ನೇ ಇಲ್ಲ ಅಂತ ಹೇಳಿದೆ.
offence.
ಸಾಕ್ಷಿ ಆಧಾರಗಳ ಕೊರತೆ ಅಂತ ತೋರ್ಸಂತ ಹೇಳಿ ಸರ್. ನಿಮ್ಮದು ಕ್ಯಾಮ್ರಾ ಇರ್ತದೆ, ಓದಕ್ಕೆ ಬರ್ತದೆ, ತೋರ್ಸಂತ ಹೇಳಿ ಒಂದು.
ಪ್ರತಿಯೊಬ್ಬರು ನಿಮಗೆ ಗೊತ್ತಿದೆ, ವಸಂತ್ ಗಿಲಿಯರ್ ಇರ್ಬೋದು, ಒಂದಷ್ಟು ಈಗ ಯಾರು ಒಂದಷ್ಟು ಮಾತನ್ನು ಆಡ್ತಿದ್ದಾರೆ, ಅವನ್ನ ಇಲ್ಲ ನಿರ್ದೋಷಿ ಅಂತ ನಿರಪರಾಧಿ ಅಂತ ಕೋರ್ಟ್ ಹೇಳೇ ಇಲ್ಲ,
ಹಾಂ ಸರ್, ನಿರಪರಾಧಿ ಯಾವತ್ತಿಗೂ ಹೇಳಲ್ಲ. ಒಂದು ವೇಳೆ ಅವನ್ನೇ ನೀವು ಸರ್, ಒಂದು ವೇಳೆ ನೀವು ಹೇಳಿದ್ರಲ್ಲ ಆ ಗಿಳಿಯಾರ ಅವನನ್ನೇ ಅಕ್ಯೂಸ್ಡ್ ಆಗಿದ್ರು ಕೂಡ ಅವನು ಬಿಡುಗಡೆ ಮಾಡಬೇಕಾದ್ರೆ ನಿರಪರಾಧಿ ಅಂತ ಕೋರ್ಟ್ ಹೇಳಲ್ಲ.
ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಅದನ್ನೇನಾದರೂ ಪಾಯಿಂಟ್ ಔಟ್ ಮಾಡಿದೀಯಾ?
That is not the terminology used by the honourable court. Acquit ಆಗಬೇಕಾದ್ರೆ due to lack of evidence ಒಂದಿರ್ತದೆ, ಇನ್ನೊಂದು ಘಟನೆಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ಓಕೆ,
ಮೊನ್ನೆ ಕುಶಾಲನಗರದಲ್ಲಿ ಮಲ್ಲಿಗೆ ಕೇಸ್ ನೋಡಿದ್ರಾ?
ಎಸ್,
ಹೆಂಡತಿ ಸತ್ಲು ಅಂಥೇಳಿ ಅವನ್ನ ಜೈಲಿಗೆ ಹಾಕಿರ್ತಾರೆ 2 ವರ್ಷ.
2 ವರ್ಷ.
ಸೇಮ್ ಕೇಸ್ ಇದೇ ಥರನೇ.
santhosh rao case ಹೇಗಾಯಿತು ಅದೇ ಥರ.
ಹಾಂ, ಹಂಗಿದ್ರೆ ಆ ಕೇಸು ಕುಶಾಲನಗರದಲ್ಲಿ ಸಾಕ್ಷಿ ಆಧಾರಗಳ ಕೊರತೆ ಅಂತನ ಹೆಂಗೆ ಏನಂತ ಡಿಫೈನ್ ಮಾಡ್ತೀರಿ?
ಹಾಗಾದರೆ ಅವರು ರಾಂಗ್ ಇನ್ಫಾರ್ಮೇಷನ್ನ ಇದರಲ್ಲಿ ಸೊಸೈಟಿಲಿ ಬಿತ್ತುತ್ತಾ ಇದ್ದಾರೆ ಅಂತ.
ಹೌದು ನೋಡಿ, santhosh ರಾವನ್ನ ಪೊಲೀಸರು ಹಿಡಿದಿದ್ದಲ್ಲ, ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಬಂದು ಕಾಲ್ ಡೀಟೇಲ್ಸ್ ಚೆಕ್ ಮಾಡಿದ್ದಲ್ಲ. ಯಾರು ನಿಜವಾದ ಅಪರಾಧಿಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ಅವರು santhosh ರಾವ್ನ ಹಿಡ್ಕೊಂಡು ಬಂದಿದ್ದು. ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವ್ರು ಇದರಲ್ಲಿ ವಿಟ್ನೆಸ್ ಆಗಿದ್ದಾರೆ. ಆ್ಯಕ್ಚುಲಿ ಅವ್ರು ಅಕ್ಯೂಸ್ಡ್ ಆಗಬೇಕಾಗಿತ್ತು,
ಓಕೆ ಓಕೆ.
ಅವ್ರನ್ನ ಸಾಕ್ಷಿ ಮಾಡಿದ್ದಾರೆ.
ಅಲ್ವಾ? ಹಿಂಗಾಗಿ ಇದೇನಾಗ್ತಾ ಇದೆ, ಅವರು ಕೋರ್ಟಲ್ಲಿ ಸರ್ ವೆರಿ ಸಿಂಪಲ್ ನಾನು ಹೇಳ್ತಾ ಇದ್ದೇನೆ, ಅವ್ರು ಹೇಳ್ತಾ ಇದ್ದಾರಲ್ಲ ಕೋರ್ಟಲ್ಲಿ ಹಂಗಾಗಿದೆ ಹೇಳೋದು ಬೇಡ sir. Words does not matter, ಮಾತು ಮುಖ್ಯ ಅಲ್ಲ. ತೋರಿಸ್ಲಿ ಕಾಪಿ, ನಾನು ನಿಮ್ಗೆ ಈಗಲೇ ಹಾಕ್ತೀನಿ, ನಿಮಗೆ ಹೈಲೈಟ್ ಮಾಡಿಕೊಡ್ತೀನಿ, ದಯವಿಟ್ಟು ಅದನ್ನು ತೋರಿಸಿ ಏನು ನ್ಯಾಯಾಲಯ ಏನು ಹೇಳಿದೆ. ಆಮೇಲೆ ಒಂದು ವೇಳೆ ಸಾಕ್ಷಿ ಆಧಾರದ ಕೊರತೆ ಇದ್ದರೆ Acquittal committee ಮಾಡಿ ಅಂತ ಹೇಳ್ದ ಕೋರ್ಟ್.
ಇದು ಆ ವಿಚಾರಕ್ಕೋಸ್ಕರ Acquittal committee ಮಾಡಿ ಅಂತ ಹೇಳ್ತಾರೆ.
ಒಂದು ವೇಳೆ ಎಲ್ಲ ಕೇಸಲ್ಲಿಯೂ Acquittal committee ಮಾಡಲ್ಲ, ಯಾವಾಗ ಕೋರ್ಟಿಗೆ ಕನ್ವಿನ್ಸ್ ಆಗುತ್ತೆ ಅಧಿಕಾರಿಗಳೇ ತಪ್ಪು ಮಾಡಿದಾರಂತ ಕೋರ್ಟಿಗೆ ಕನ್ವಿನ್ಸ್ ಆಗುತ್ತೆ, ಅವಾಗ ಮಾತ್ರ Acquittal committee ಮಾಡಕ್ಕೆ ಹೇಳ್ತಾರೆ.
ಅಧಿಕಾರಿಗಳು ಖುಲಾಸೆ.
ಹೌದು, ಸಾಕ್ಷಿ ಆಧಾರಗಳ ಕೊರತೆ. ನಂದೇ ಎಕ್ಸಾಂಪಲ್ ಹೇಳ್ತೇನೆ, ನನಗೆ ಅವರು ಬೈತಾರಲ್ಲ, ಟ್ರೋಲ್ ಮಾಡ್ತಾರೆ.
ಎಸ್, ನಾನು ಅದಕ್ಕೆ ಬರ್ತಿದ್ದೆ.
ನನ್ನ ಪ್ರಕರಣದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್, Acquittal committee ಆಯ್ತಾ?
ಇಲ್ಲ,
Girish Mattennavar LH bomb ಕೇಸಲ್ಲಿ Acquittal committee ಆಯ್ತಾ?
ಆಗಿಲ್ಲ.
ಆಗಿಲ್ಲ. ಏನಾಗಿದ್ದು? ಸಾಕ್ಷಿಗಳ ಆಧಾರದ ಕೊರತೆ ಮೇಲೆ Girish Mattennavar ಅಕ್ವಿಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ, ಇಷ್ಟೇ ಹೇಳ್ತಾರೆ.
ಕನೆಕ್ಷನ್ ಸಾಕ್ಷಿ ಎಸ್
ನಂದೇ ಬೇರೆಯವ್ರದ್ದು ಬೇಡ, ನಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ನಾನು. ಈ ಕೇಸಲ್ಲಿ there is no connectivity between Santhosh Rao and the offence.
Offence.
ಇದೆ ಅದರಲ್ಲಿ, ತೋರಿಸಿ ನೀವು ಕೂಡ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.